ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಒಂದು ಸೇಲಂ ಕ್ರಾಸ್ ಸಂಬಂಧಪಟ್ಟ ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಇದರ ಬೆಲೆ ಬಂದುಬಿಟ್ಟು 2,500 ಒಳಗಡೆನೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಣ್ಣವರು. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ವಿಡಿಯೋ ನೋಡ್ತಾ ಇದ್ದೀರಲ್ವ, ವಿಡಿಯೋದಲ್ಲಿ ಕಾಣ್ತಿರ್ಕಂಥ ಹುಂಜ ಬಂದುಬಿಟ್ಟು ಸೇಲ್ ಮಾಡ್ತಾ ಇದ್ದಾರೆ ಅಣ್ಣವರಾದ್ರೆ. ಕಲರ್ ಬಂದುಬಿಟ್ಟು ಕಾಕಿ ನಮ್ಲೆ ಅಂತ ನೋಡಿ. ಹೈಟ್ ಬಂದುಬಿಟ್ಟು ಒಂದು 22 ಹಾಗೆ ಇರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇದರ ವಯಸ್ಸು ನೋಡೋದಾದರೆ ಅಣ್ಣವರು ನಮಗೆಲ್ಲ ಸುಮಾರು ಈಗ ಒಂದು 13-14 ತಿಂಗಳು ಇರ್ಬೋದು ಅಣ್ಣ ಅಂತ ಹೇಳಿದ್ದಾರೆ ನೋಡಿ. ಒಂದು ವರ್ಷ ಸ್ವಲ್ಪ ಮೇಲೆ ಆಗಿದೆ ಅಷ್ಟೇ. ಹುಂಜ ಚೆನ್ನಾಗಿದೆ, ಡಬಲ್ ಬಾಡಿ, ಸೇಲಂ ಕ್ರಾಸಿಂಗ್ ಅಂತ ಇದು ಹುಂಜ ಬಂದುಬಿಟ್ಟು. ಅಣ್ಣವರಾದ್ರೆ ಇದರ ರೇಟ್ ಬಂದುಬಿಟ್ಟು ಈಗ 2,500 ಅಂತ ಹೇಳಿದ್ದಾರೆ ನೋಡಿ. ಇದು ಫಿಕ್ಸ್ ರೇಟ್ ಏನಲ್ಲ, ಅಲ್ಲಿಗೆ ಹೋದರೆ ಸ್ವಲ್ಪ ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅಣ್ಣ ಅಂತ ಹೇಳ್ತಾರೆ. ಅವ್ರಿಗೆ ಇವಾಗ ರೇಟ್ ಬಂದುಬಿಟ್ಟು 2,500 ಅಂತ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ ಅಣ್ಣವರು ಎಲ್ಲಿಗೂ ಡೆಲಿವರಿ ಮಾಡಲ್ವಂತೆ, ನೀವೇ ಹೋಗಿ ನೋಡಿ ಇಷ್ಟ ಆದರೆ ತೊಗೊಂಬರ್ಬೇಕು ಅಣ್ಣ ಅಂತ ಹೇಳಿದ್ದಾರೆ ನೋಡಿ. ಯಾರಾದರೂ ಬೇಕಿದ್ದರೆ ಅವ್ರಿಗೆ ಕಾಲ್ ಮಾಡಿ ಸ್ನೇಹಿತರೆ. ಅವರ ಮೊಬೈಲ್ ನಂಬರು ಡಿಸ್ಪ್ಲೇ ಮೇಲೆ ಹಾಗೂ ಟೈಟಲಲ್ಲಿ ಇರುತ್ತೆ. ಯಾರಾದರೂ ತೊಗೋಬೇಕನ್ನಿಸಿದ್ರೆ ಮಾತ್ರ ಕಾಲ್ ಮಾಡಿ, ಸುಮ್ಮನೆ ಟೈಮ್ ಪಾಸಿಗೆಲ್ಲ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾರೆ ನೋಡಿ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ. Thank you.